ಇವತ್ತು ದಿಢೀರ್ ಅಂತ ಹೇಳಿ ಒಂದು ಹಾಗೆ ತರಕಾರಿ ಅಂದರೆ ಮೂಲಂಗಿ, ಕ್ಯಾರೆಟ್ ಹಾಕಿ ಒಂದು ಕೋಸಂಬರಿ ಟೈಪ್ ಮಾಡೋದು. ಇದಕ್ಕೆ ಬೇಕಾಗಿರೋದು ಕ್ಯಾರೆಟು, ಕೊತ್ತಂಬರಿ, ಮೂಲಂಗಿ, ಆಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಬೇಕಂದರೆ ನಿಮ್ಗೆ ಆಪ್ಷನ್ಗೆ ನೀವು ಮೊಸರು ಬೇಕಾದರೂ ಆ್ಯಡ್ ಮಾಡ್ಕೋಬಹುದು, ಬಟ್ ಇಲ್ಲಿ ನಾನು ಮೊಸರು ಆ್ಯಡ್ ಮಾಡ್ತಾ ಇಲ್ಲ. ಇವಾಗ ನಾವು ಒಂದು ಬೌಲಿಗೆ ತುರಿದಿಟ್ಕೊಂಡಿರೋ ಅಂಥದ್ದು ಮೂಲಂಗಿ, ಕ್ಯಾರೆಟ್, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಉಪ್ಪು ಇದನ್ನು ಹಾಕೋಣ. ಆಮೇಲೆ ಇದಕ್ಕೆ ಕಟ್ ಮಾಡಿಟ್ಕೊಂಡಿರೋವಂಥದ್ದು ಕೊತ್ತಂಬರಿ ಸೊಪ್ಪು, ನಿಮಗೆ ಎಷ್ಟು ಬೇಕಷ್ಟು ಹಾಕೋಬೋದು. ನಿಮಗೆ ಯಾವ್ದು ಸರಿ ಅನಿಸುತ್ತೆ, ನಿಮಗೆ ಎಷ್ಟು ತಿನ್ಬೇಕನ್ಸುತ್ತೆ ಅಷ್ಟು ನೀವು ಅದನ್ನು ಹಾಕೋಬೋದು. ಈಗ ಇದನ್ನು ಚೆನ್ನಾಗಿ ಕಲಸೋಣ. ಇದೇನಿಲ್ಲ, ದಿಢೀರಂತ ಹೇಳಿ ಇವಾಗ ಏನೂ ಇಲ್ಲ ನಮ್ಮಲ್ಲಿ, ಪಲ್ಯ ಬೇಡ ಬೇಸರ ಆಯಿತು ಅಂದಾಗ ಇದನ್ನು ನೀವು ಮಾಡ್ಕೊಂಡು ತಿನ್ನಬಹುದು. ಇದಕ್ಕೆ ನೀವು ಮೊಸರು ಸಹ ಆ್ಯಡ್ ಮಾಡ್ಕೋಬಹುದು. ನೋಡಿ, ಕಲರ್ಫುಲ್ಲಾಗಿದೆ, ಚೆನ್ನಾಗಿದೆ, ಮಕ್ಕಳಿಗೂ ತಿನ್ನಲಿಕ್ಕೆ ಇಷ್ಟ ಆಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, 2 ನಿಮಿಷದಲ್ಲಿ ಮಾಡುವಂತಹ ಒಂದು ರೆಸಿಪಿ ಇದು. ಇವಾಗ ನಾ ಬೌಲಿಗೆ ಹಾಕ್ತಾ ಇದ್ದೀನಿ. ಇದನ್ನು ಹಾಗೆ ಕೂಡ ತಿನ್ನಬಹುದು, ಮಕ್ಕಳಿಗೆ ಕೊಟ್ಟರೆ ಎಷ್ಟು ಚೆನ್ನಾಗಿ ಇರುತ್ತಂದರೆ. ಇವಾಗ ನೋಡಿ ಫ್ರೆಂಡ್ಸ್, ಇದು ನಮ್ಮ ದಿಢೀರ್ ತರಕಾರಿಯ ಒಂದು ರೆಸಿಪಿ.